ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ಗಾಂಧಿ ಅವರು ಖರ್ಗೆ ಅವರು ಎಲ್ಲ ಬರ್ತಾ ಇದ್ದಾರೆ ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ರೇಟು ಮತದಾನದ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನ್ಯೂನತೆಗಳು ತಪ್ಪನ್ನು ಸರಿಪಡಿಸುವಂಥ ಕೆಲಸನ ಬಹಳ ದಿಸ್ತಾನ ಮಾಡ್ತಾ ಇಲ್ಲ ಈಗ ಅಧಿಕೃತವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಎಲ್ಲ ಥರದ ದಾಖಲೆಗಳೊಂದಿಗೆ ಇವತ್ತು ರಾಷ್ಟ್ರದ ಪ್ರಪ್ರಥಮವಾಗಿ ಬೆಂಗಳೂರಿನ ಮೂಲಕ ಬೆಂಗಳೂರಿನಿಂದಲೇ ಅದನ್ನು ಬಿಡುಗಡೆ ಮಾಡತಕ್ಕಂಥ ಒಂದು ನಿರ್ಧಾರವನ್ನು ನಮ್ಮ ಪಕ್ಷ ತಗೊಂಡಿದೆ ಸೊ ಎಲ್ಲವೂ ಅವರಿಂದನೇ ಪ್ರೆಸೆಂಟ್ ಆಗುತ್ತೆ ಸರ್ ಅಮೃತ ಕಾಲದ ಪ್ರಜಾಪ್ರಭುತ್ವಕ್ಕೆ ವಿಷ ವಿಕ್ಕುವ ಘೋರ ಷಡ್ಯಂತ್ರ ಮಾತನ್ನು ಕುಮಾರಸ್ವಾಮಿ ಹೇಳಿದ್ದಾರೆ ಸರ್ ಕುಮಾರಸ್ವಾಮಿಯರು ಯಾವುದನ್ನು ಇಲ್ಲಿವರೆಗೆ ನಾನು ಮೂವತ್ತೈದು ವರ್ಷ ಅವ್ರ ಸ್ನೇಹದಲ್ಲಿದ್ದೆ ನೋಡಿದೆ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಅದು ಅರ್ಥ ಆಗುತ್ತೋ ಇಲ್ವೋ ಒಂದು ಯಾವುದೋ ಒಂದು ಹೇಳ್ತಾರೆ ಇನ್ನೊಂದಕ್ಕೆ ಇನ್ನೊಂದು ಹೇಳ್ತಾರೆ ಪಾಪ ಈ ರಾಜ್ಯದ ಜನ ಹಲವಾರು ಕಾರಣಕ್ಕೆ ಅವ್ರಿಗೆ ಶಕ್ತಿಯನ್ನು ತುಂಬಿದರು ತಾವು ಸಹ ಅನೇಕ ಕಾರಣಕ್ಕೋಸ್ಕರ ಅವ್ರಿಗೆ ಅನೇಕ ವಿಚಾರದಲ್ಲಿ ಪ್ರೋತ್ಸಾಹ ಕೊಡ್ತೀರ ಬಟ್ ಅವ್ರಿಗೆ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ಈ ವಾಸ್ತುವ ಸತ್ಯಕ್ಕೆ ಹತ್ರ ಅನ್ನೋದು ನಾವು ನೋಡಿದ್ದೀವಿ ಸೊ ಪಾಪ ಅವರಿಗೆ ದೇವರು ಒಳ್ಳೇದು ಮಾಡಿ ಪ್ರತಿಭಟನೆ ರಾಹುಲ್ ಗಾಂಧಿ ಅವರು ಬರ್ತಿದ್ದಾರೆ ರಾಹುಲ್ ಗಾಂಧಿ ಅವರು ಖರ್ಗೆ ಅವರು ಎಲ್ಲ ಬರ್ತಾ ಇದ್ದಾರೆ ಈ ದೇಶದಲ್ಲಿ ಎಲೆಕ್ಷನ್ ಕಮಿಷನ್ ರೇಟು ಮತದಾನದ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನಿಮುನತೆಗಳು ತಪ್ಪನ್ನು ಸರಿಪಡಿಸೋ ಕೆಲಸನ ಭಾಳ ದಿವಸದಿಂದ ಮಾಡ್ತಾ ಇಲ್ಲ ಈಗ ಅಧಿಕೃತವಾಗಿ ನಮ್ಮ ರಾಷ್ಟ್ರೀಯ ನಾಯಕರು ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಎಲ್ಲ ಥರದ ದಾಖಲೆಗಳೊಂದಿಗೆ ಇವತ್ತು ರಾಷ್ಟ್ರದ ಪ್ರಪ್ರಥಮವಾಗಿ ಬೆಂಗಳೂರಿನ ಮೂಲಕ ಬೆಂಗಳೂರಿನಿಂದನೇ ಅದನ್ನು ಬಿಡುಗಡೆ ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ನಮ್ಮ ಪಕ್ಷ ತಗೊಂಡಿದೆ ಸೊ ಎಲ್ಲವೂ ಅವರಿಂದನೇ ಪ್ರೆಸೆಂಟ್ ಆಗುತ್ತೆ ಸರ್ ಅಮೃತ ಕಾಲದ ಪ್ರಜಾಪ್ರಭುತ್ವಕ್ಕೆ ವಿಷುವ ಗೋರ ಷಢ್ಯಂತ್ರ ಹೇಳಿದ್ದಾರೆ ಕುಮಾರಸ್ವಾಮಿಯರು ಯಾವುದನ್ನು ಇಲ್ಲಿವರೆಗೆ ನಾನು ಮೂವತ್ತೈದು ವರ್ಷ ಅವ್ರ ಇದ್ದೆ ನೋಡಿದೆ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಅದು ಅರ್ಥ ಆಗುತ್ತೋ ಇಲ್ವೋ ಒಂದು ಯಾವುದೋ ಒಂದು ಹೇಳ್ತಾರೆ ಇನ್ನೊಂದಕ್ಕೆ ಇನ್ನೊಂದು ಹೇಳ್ತಾರೆ ಈ ರಾಜ್ಯದ ಜನ ಹಲವಾರು ಕಾರಣಕ್ಕೆ ಅವ್ರಿಗೆ ಶಕ್ತಿಯನ್ನು ತುಂಬಿದ್ರು ತಾವು ಸಹ ಅನೇಕ ಕಾರಣಕ್ಕೋಸ್ಕರ ಅವ್ರಿಗೆ ಅನೇಕ ವಿಚಾರದಲ್ಲಿ ಪ್ರೋತ್ಸಾಹ ಕೊಡ್ತೀರಾ ಬಟ್ ಅವ್ರಿಗೆ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ಈ ವಾಸ್ತವ ಸತ್ಯಕ್ಕೆ ಹತ್ರ ಆಗಿರುತ್ತೆ ನಾವು ನೋಡಿದ್ದೀವಿ ಸೊ ಪಾಪ ಅವರಿಗೆ ದೇವರು ಒಳ್ಳೇದು ಮಾಡಲಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ